ಅವ್ರವ್ರಿಗೆ ನೋವು ಅವ್ರಿಗೆ ಗೊತ್ತಿರುತ್ತೆ. ತಮ್ಮನೋ ಅಥವಾ ಅಣ್ಣನೋ ಏನಾಗಿತ್ತು ಆ್ಯಕ್ಚುಲಿ? ಸೊ ಯಾವಾಗ ಏನಾಯಿತು ಅನ್ನೋದು.
ಚೆನ್ನಾಗಿದ್ದ, ನಿನ್ನೆ ಬೆಳಗ್ಗೆ ಎಲ್ಲ ಓಡಾಡ್ಕೊಂಡಿದ್ದ, ಆರಾಮಾಗಿದ್ದ. ಮಧ್ಯಾಹ್ನ ಸಂಜೆ ಹಾಗೆ ಸ್ವಲ್ಪ ವಾಮಿಟ್ ಆದಂಗೆ ಆಯಿತು. ಸೊ ವಾಮಿಟ್ ಮಾಡಿ ಒಳಗಡೆ ಬಂದಾಗ ಇವರೇ ಇದ್ದಿದ್ದು, ನಮ್ಮ ತಮ್ಮ ಇದ್ದಿದ್ರು.
ಓಕೆ
ಫೈಂಟಾಗಿ ಬಿದ್ದುಬಿಟ್ಟ, ಸಡನ್ನಾಗಿ ಫೈಂಟಾಗಿ ಬಿದ್ದ.
ಓಕೆ
ಅದೇನಾಯ್ತಂತ ಗೊತ್ತಿಲ್ಲ ನಮ್ಗೆ.
ಓಕೆ ಓಕೆ ಕೆಲವು ಕಡೆ ಹಾರ್ಟ್ ಅಟ್ಯಾಕ್ ಅಂತ ಬರ್ತಾ ಇತ್ತು. ಯಾವುದಾದ್ರೂ ಹಾಸ್ಪಿಟ್ಲಿಗೆ ಅಡ್ಮಿಟ್?
ಹಾರ್ಟ್ ಅಟ್ಯಾಕೆ, ಮ್ಯಾಸಿವ್ ಅಟ್ಯಾಕೆ ಅದು.
ಓಕೆ
ಸಡನ್ನಾಗಿ ಫೇಂಟ್ ಆಗಿಬಿಟ್ಟ. ಒಳಗಡೆನೆ, ಮನೆ ಒಳಗಡೆನೆ ಬರ್ತಾಯಿದ್ದ, ರೆಸ್ಟ್ ರೂಮಿಂದ ಒಳಗಂದ ವಾಮಿಟ್ ಮಾಡಿ ಅಷ್ಟೊತ್ತಿಗೆ ಫೇಂಟ್.
ಓಕೆ ಓಕೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಾ?
ಇಲ್ಲ ಮೇಡಮ್, 6 o'clock ಆಗಿತ್ತು.
ಇಲ್ಲ ಮೇಡಮ್, ವಿತಿನ್ ಅ ಮಿನಿಟ್, ಒಂದು ಸೆಕೆಂಡಲ್ಲಿ ಆ ಥರ ಬಿದ್ದುಬಿಟ್ಟ.
ಓಕೆ. ಈಗ ಅವ್ರನ್ನ ನಾವು ಸಿನಿಮಾಗಳಲ್ಲಿ ನೋಡಿದೀವಿ, navagraha ಸೇರಿದಂತೆ 4-5 ಸಿನಿಮಾಗಳಲ್ಲಿ ಮಾಡಿದ್ರು. ಇಡೀ ಸಿನಿಮಾ ಅಂದ್ರೆ ನಿಮ್ಮ ಮನೆ ಕುಟುಂಬ ಕಲಾ ಸೇವೆನ ತುಂಬಾ ಮಾಡಿದೆ, ಅಪ್ಪ ಅವರಿಂದ ಹಿಡಿದು. ಸೊ ಈಗ ಅಣ್ಣ ತಮ್ಮಂದ್ರೆಲ್ರು ಅವರು ಕೂಡ ಇಂಡಸ್ಟ್ರಿಯಲ್ಲಿ ಇದ್ದವರು ಅಂತ ಕೇಳ್ಪಟ್ಟೆ.
ಹೌದು ಹೌದು,
ಸೊ ಯಾರಾದ್ರೂ ನಿಮ್ ಕಷ್ಟನ ವಿಚಾರಿಸ್ಲಿಕ್ಕೆ ಯಾರಾದ್ರೂ ಬಂದ್ರ, ಅಥವಾ ವಿಚಾರ ಗೊತ್ತಾದ ತಕ್ಷಣ ಗಿರಿಯವರು ಡೆತ್ ಆಗಿದ್ದಾರೆ ಅಂತ ಅಂದ ತಕ್ಷಣ ಯಾರಾದ್ರೂ ಕಾಲ್ ಮಾಡಿದ್ರ?
ಬಂದರು ಮೇಡಮ್, ಬಂದರು ಮೇಡಮ್. ಫಿಲಮ್ ಅವರೆಲ್ಲ ನಮಗೆ ಕೋಪ್ರೇಟ್ ಮಾಡ್ತಾಯಿದ್ದಾರೆ, ಬಂದರು. ದಿನಕರ್ ಸರ್ ಬಂದಿದ್ದರು, ನಾಗಿ ಬಂದಿದ್ದರು, ಎಲ್ಲರೂ ಬಂದಿದ್ದರು, ಮಾತಾಡಿದ್ರು.
ಓಕೆ ಓಕೆ ತಮ್ಮನ್ನು
ಇದೆ
ಚೆನ್ನಾಗಿ ಖಂಡಿತ ಇದೆ ಮೇಡಮ್.
ಕಳ್ಕೊಂಡಂತ ನೋವು ಎಷ್ಟು? ಓಕೆ ಓಕೆ
ಜೊತೇಲಿ ಇದ್ದಿದ್ದು ನಾವು ನೋವುತ್ತೆ ಮೇಡಮ್ ಮನಸ್ಸು. ಚಿಕ್ಕವನು ಮೇಡಮ್ ಅವನು, ನಮ್ಮೆಲ್ಲರಿಗಿಂತ ಚಿಕ್ಕವನು ಅವನು.
ಓಕೆ ನೀವೇ ದೊಡ್ಡವರಾ?
ನಾನು ದೊಡ್ಡವಳು, ಇವನ್ ಸೆಕೆಂಡು ದೊಡ್ಡವನೊಬ್ಬ ಇದ್ದಾನೆ,
ಓಕೆ, ನೀವೇ ಮೂರನೇವರು.
ನಾನು ಮೂರನೇವಳು.
ಓಕೆ, ಇನ್ನೊಬ್ರು ಅಕ್ಕ ಇದ್ದಾರೆ ಅವರು
ನಾನು ಅವಳು ಇದ್ದಾಳೆ, ಅವಳು ಚಿಕ್ಕವಳು ತಂಗಿ.
ತಂಗಿ ಅದು.
ತಂಗಿ.
ಎಲ್ಲರನ್ನೂ ನೋವತ್ತೆ ಮೇಡಮ್. ನಾವೆಲ್ಲ ದೊಡ್ಡವ್ರು ಚೆನ್ನಾಗಿದ್ದೀವಿ, ಚಿಕ್ಕವನ ಕಣ್ಮುಂದೆ ಓಡಾಡ್ಕೊಂಡಿರೋನುಗೆ ಸಡನ್ನಾಗಿ ಹಿಂಗಾದಾಗ ಖಂಡಿತ ನೋವಾಗತ್ತೆ. 75 ವರ್ಷ ನಮ್ಮ ಮದರ್ಗೆ.
ಓಕೆ, ಅಮ್ಮ ಇದ್ದಾರೆ, ಚಿಕ್ಕಮ್ಮ.
ಅವ್ರ ಅಮ್ಮ ಅಂದರೆ ಚಿಕ್ಕಮ್ಮ, ಅಮ್ಮ ಅಪ್ಪ ಇಬ್ಬರು ಹೊಟ್ಟೋದ್ರು. ನಮ್ಮ ಅಪ್ಪ ಅಮ್ಮ ಇಬ್ಬರು ಇಲ್ಲ. ಇವರು ಚಿಕ್ಕಮ್ಮ ಜೊತೆ ಇದ್ದ ಅವನು.
ನೋಡಿ ನಮ್ಮ ದೊಡ್ಡಣ್ಣ, ಅಣ್ಣ ಅಣ್ಣ ಬಾಯ್ ಕಡೆ ಅದು.
ದೊಡ್ಡಣ್ಣ ಇಲ್ಲಿ
ಓಕೆ, ಗಿರಿ ಸರ್ ಯಾಕೆ ಮದುವೆ ಆಗ್ಲಿಲ್ಲ?
ಇಲ್ಲ ಬರಲಿ,
ನೀವೆಲ್ಲ ಫೋರ್ಸ್ ಮಾಡ್ಲಿಲ್ಲ ಅಥವಾ?
ಇಲ್ಲ ಇಲ್ಲ ಇಲ್ಲ, ಅದು ಏನೋ ಆಗಲಿಲ್ಲ.
ಅವ್ರು TV ಮೀಡಿಯಲ್ಲಿ ಇರ್ತಾರೆ.
ಅದೇನಂತ ರೀಸನ್ ಏನು ಹೇಳೋದು, ಆಗಕ್ಕೆ ಆಗಲಿಲ್ಲ. ಆ ಟೈಮ್ ಏನೋ ಇತ್ತು, ಸೊ ಏನಂತ ಹೇಳೋಕ್ಕಾಗಲ್ಲ.
ಓಕೆ,
ಆಗಲಿಲ್ಲ, ಅವನ ಇಷ್ಟನೂ ಆಗಲಿಲ್ಲ ಏನೋ ಅದು.
ರೀಸೆಂಟ್ ಡೇಸಲ್ಲಿ ಯಾಕೆ ಆ್ಯಕ್ಟ್ ಮಾಡ್ತಾ ಇರ್ಲಿಲ್ಲ? ಯಾವ ಅವಕಾಶಗಳು ಬರ್ತಾ ಇರ್ಲಿಲ್ವಾ ಅಥವಾ ಹೇಗೆ? ಈ ಕಡೆ ಬನ್ನಿ ಸರ್.
ಇಲ್ಲ ಮೇಡಮ್, ಅವ್ರಿಗಾಗಿ ಇದ್ದರು ಅದು, ಅವ್ರಿಗಾಗ ಚೇಂಜಸ್ ಬೇಕದು, ಅವರು ಲೈಫ್ ಸ್ಟೈಲ್ಸ್ ನೋಡಬೇಕದು ಅಂತೇಳಿ ನಾವು ಇಷ್ಟಪಟ್ಟಿದ್ದೆ ಅಷ್ಟೇ. ನಾನು ಕೂದಲು ಬಿಟ್ಟಿರ್ತೀನಿ, ಹೇರ್ ಸ್ಟೈಲ್ಸು. ಒಂದು ತಿಂಗಳು ಹೇರ್ ಕಟ್ ಮಾಡಿಲ್ಲ, ಅದು ನನಗೆ ಇಷ್ಟ ಆಯ್ತು, ಕಟ್ ಮಾಡಲ್ಲ ಅದು ಅಂತೇಳಿ. ಏನಂದರೆ ನಮ್ಮಲ್ಲಿ ಒಂದು ಕೋಆರ್ಡಿನೇಷನ್ ಇರ್ತದೆ, ಹ್ಯುಮನಿಟಿ, ಹಾಸ್ಪಿಟಾಲಿಟಿ. ನಮ್ಮ ತಂದೆ ತೀರ್ಕೊಂಡಾಗ 90ಸಲ್ಲಿ 28 ಡಿಸೆಂಬರ್ ಇದೇ ಥರ ಇದ್ವಿ ಅದು. ನನ್ನ ಏಜ್ ಬಂದು 28, ಇವಾಗ 61.
ಓಕೆ, ಅಲ್ಲ, ಗಿರಿ ಸರ್ಗೆ ಅವಕಾಶಗಳು ಕಡಿಮೆ ಆಗಿತ್ತಾ ಇಂಡಸ್ಟ್ರಿಲಿ ಅಥವಾ?
ಹಾಂ, ಇಂಡಸ್ಟ್ರಿ ಅಲ್ಲ, ನೋಡಿದ್ರೆ ಏನಿಲ್ಲ, ಬೆಗರ್ ಇಂಡಸ್ಟ್ರಿ ಅಂತ ಹೇಳ್ಬೋದು ಅದು.
ಇರ್ಲಿ ಇರ್ಲಿ.
ಬೋಲ್ಡಾಗಿ ಮಾತಾಡ್ತೀನಿ, ಅದು ತಪ್ಪಾಗಿ ತಿಳ್ಕೊಳ್ಳಿ, ಲೋಕಲ್ ಲ್ಯಾಂಗ್ವೇಜ್ ಮಾತಾಡಿ.
ಓಕೆ ಓಕೆ. ಈಗ ತಮ್ಮನ್ನು ಕಳ್ಕೊಂಡಿದ್ದು ಎಷ್ಟು ನೋವಿದೆ ಸರ್?
ಪೇಯ್ನಾಗ ಏನಿರುತ್ತೆ ಅದು ಹೋಗಿತ್ತಾನೆ ಬರೋದಿಲ್ಲ ಅದು ಅಂತ.
ನೀವು ಇಂಡಸ್ಟ್ರಿಯಲ್ಲಿ ಇದ್ರಿ ಅಂತ ಕೇಳ್ಪಟ್ಟೆ, ಏನಾಗಿ ಕೆಲಸ ಮಾಡ್ತಿದ್ರಿ ಇಂಡಸ್ಟ್ರಿಲಿ?
ನಾವು ಅಸಿಸ್ಟೆಂಟ್ ಡೈರೆಕ್ಟ್ರು ಸಿದ್ಲಿಂಗ, ಇದು ಸಿದ್ಲಿಂಗ ಅವ್ರ ಜೊತೆ ಕೆಲಸ ಮಾಡಿದೆ.
ಯಾವ್ಯಾವ ಸಿನಿಮಾಗಳನ್ನ ಮಾಡಿದ್ದೀರಾ ಸರ್?
ಆಮೇಲೆ ಎಲ್ಲರ ಜೊತೆ ಕೆಲಸ ಮಾಡಿದೆ ಅದು ಸಾಯಿ ಪ್ರಕಾಶ್, ಆಮೇಲೆ ಎಲ್ಲರ ಜೊತೆ ಕೆಲಸ ಮಾಡಿದೆ.
ಸಾಯಿ ಪ್ರಕಾಶ್.
ಓಕೆ, ಈಗ ಗಿರಿ ಸರ್ ನಮ್ಮ ಜೊತೆ ಈಗ ದೈಹಿಕವಾಗಿಲ್ಲ, ಬಟ್ ಅವ್ರ ಸಿನಿಮಾ navagraha ಬಂದಾಗ ಅಥವಾ ಚಮಕಾಯಿಸಿ ಚಿಂದಿ ಬುಡಾಯಿಸಿ ಅಂತ ಸಿನಿಮಾ ಬಂದಾಗ ಒಂದ್ ನಾಲ್ಕೈದು ಸಿನಿಮಾಗಳಲ್ಲಿ ನಾವು ನೋಡಿದ್ವಿ. ಅವ್ರ ಸಿನಿಮಾಗಳಲ್ಲಿ ನಮ್ಗೆ ಅಜರಾಮರವಾಗಿ ಇರ್ತಾರೆ.
ಹಾಂ,
ಏನು ಹೇಳ್ತೀರಿ ಈ ಕ್ಷಣ ಫೈನಲ್ ವರ್ಡ್ಸ್ ತಮ್ಮನ ಬಗ್ಗೆ?
ಆ್ಯಕ್ಟಿಂಗ್ ಭಾಳ ಚೆನ್ನಾಗಿತ್ತು. ದುಡ್ಡು ಕಾಸು ಬರಲಿಲ್ಲ ಆದರೆ, ಪೇಮೆಂಟ್ ಕೊಟ್ಟಿಲ್ಲ ಆದರೆ ನೆವರ್ ಸೇ ನೆವರ್ ಅಗೈನ್.
ಸಿನಿಮಾ ಬಿಟ್ಟು ಬೇರೆ ಏನಾದ್ರು ಕೆಲಸ ಮಾಡ್ತೀರಾ?
ನಾನಾ ಗಿರಿ ಏನು ಮಾಡ್ತಾರಿಲ್ಲ, ನಮ್ಮದು ಬಿಡಿ ಹಲವಾರು ಕಾರ್ಯಕ್ರಮ ಇರ್ತದೆ.
ಅವರು ಗಿರಿ ಸರ್. ಗಿರಿ ಸರ್ ಏನು ಮಾಡ್ತಿರ್ಲಿಲ್ಲ.
ಜೀವನಕ್ಕೆ ಏನು
ಅವನು ಫಿಲಿಮು ಅದು ಬಿಟ್ಟರೆ ಏನು ಮಾಡ್ತಾಯಿಲ್ಲ. ನಮ್ಮದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತೀವಿ ಅದು.
ಏನೋ ಇಂಟ್ರೆಸ್ಟ್ ಇರಲಿಲ್ಲ ಅವನಿಗೆ, ಇಂಟ್ರೆಸ್ಟ್ ಇರಲಿಲ್ಲ ಫಿಲಿಮಲ್ಲಿ ಮಾಡೋಕ್ಕೆ, ಮತ್ತು ಹೋಗೋಕೆ ಇಷ್ಟ ಇರಲಿಲ್ಲ. ಚಾನ್ಸ್ ಕೊಟ್ಟು ಬಂದ್ರೂ ಅವನು ಇಷ್ಟಪಟ್ಟಿಲ್ಲ. ಮತ್ತು ಫಿಲಮ್ ಫೀಲ್ಡಿಂದ ಏನು ಪ್ರಾಬ್ಲಮ್ ಇಲ್ಲ ನಮಗೆ, ಅವರೆಲ್ಲ ಚೆನ್ನಾಗೇ ಇದ್ದಾರೆ ಅವ್ರ ಹತ್ರ.
ತುಂಬಾ ಟ್ಯಾಲೆಂಟೆಡ್ ಅವರು, ಅವಕಾಶಗಳು ಸಿಗ್ಲಿಲ್ಲ ಅಂದಾಗ ಒಂದ್ ಸ್ವಲ್ಪ
ಹೌದೌದು, ಆ ಥರ ಇಲ್ಲ, ಆ ಥರ ಇಲ್ಲ, ಹಾಗೆಲ್ಲ ಇಲ್ಲ ಇಲ್ಲ. ಫಿಲಮ್ ಫೀಲ್ಡಿಂದ ಏನೂ ಪ್ರಾಬ್ಲಮ್ ಇಲ್ಲ. ಅವನೇ ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಫಿಲಮ್ನವ್ರನ್ನ ನಾವೇನು ಅನ್ನಂಗೆ ಇಲ್ಲ, ಯಾಕಂದರೆ ಯಾವತ್ತೂ ಸಪೋರ್ಟು ಯಾವತ್ತೂ ಇದ್ದೇ ಇರುತ್ತೆ ಅವ್ರದ್ದೆಲ್ಲ.
ಈಗ ಫ್ಯಾಮಿಲಿ ನಿಭಾಯಿಸೋದೆಲ್ಲ ಯಾರು? ಕಂಡೀಷನ್ಸ್ ಎಲ್ಲ ನೋಡ್ಕೊಳ್ಳೋದು ಫಿನಾನ್ಷಿಯಲ್ ಯಾರಿದ್ದಾರೆ?
ಅದೇ ಅವ್ರ ತಾಯಿ, ತಮ್ಮ, ನಮ್ಮಮ್ಮ ಮಾಡ್ತಾಯಿದ್ರು, ಅವ್ರನ್ನೇ ನೋಡ್ಕೋತಾ ಇದ್ರು.
ನಮ್ಮ ಚಿಕ್ಕಮ್ಮ ಇದ್ದಾರೆ.
ಚಿಕ್ಕಮ್ಮ ನೋಡ್ಕೋತಾ ಇದ್ದಾರೆ.
ಅಂದರೆ ಇವರೆಲ್ಲ ವರ್ಕ್ ಮಾಡ್ತಾರೆ, ಬೇರೆ ಥರ ಮಾಡೋದು ಬಿಸ್ನೆಸ್ ಆ ಥರ ಏನೋ ಇದೆ. ಸೊ ನಿಭಾಯಿಸ್ಕೊಂಡು ಹೋಗ್ಬೋದು, ಫ್ಯಾಮಿಲಿದೇನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಅವನು ಬೇರೆ ಎಲ್ಲೋ ಹೋಗಿ ಬಂದು ಮಾಡ್ತಿದ್ದ, ಬಟ್ ಪರ್ಮನೆಂಟಾಗಿ ಅಂತ ಏನಿಲ್ಲ.
Thank you ma'am, thank you so much, thank you.
Thank you, thank you.